ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The Magician 111 Tarotಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು candel wax reading ಆಗಿರುತ್ತೆ. ಇದು ನಿಮಗೆ ಅನ್ವಯ ಆದರೆ ಮಾತ್ರ ನೀವು ಇದನ್ನು ತಗೊಳ್ಬೋದು. ಇದು ನಿಮ್ಮ ವ್ಯಕ್ತಿ ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದಾರಾ ಅಂತ ನೋಡೋಣ. ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿ ನಿಮ್ಮ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಂಡಿದ್ದಾರಾ ಅಂತ ನೋಡೋಣ. ಸದ್ಯಕ್ಕೆ ಏನು ಥಿಂಕಿಂಗ್ ಇದೆ ನಿಮ್ಮ ಮೇಲೆ, ಅವ್ರಿಗೆ ಯಾವ ರೀತಿಯ ಯೋಚನೆಯನ್ನು ಮಾಡ್ತಾ ಇರ್ಬೋದು, ಏನು ಥಿಂಕ್ ಮಾಡ್ತಾ ಇರ್ಬೋದು ಅಂತ ನೋಡೋಣ. ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಿದ್ದಾರ? ನಿಮ್ಮ ವ್ಯಕ್ತಿ ನಿಮ್ಮ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಸದ್ಯಕ್ಕೆ ಇಲ್ಲಿ ಅವರ ಪರಿಸ್ಥಿತಿನ ಅವರು ಅನಲೈಸ್ ಮಾಡ್ತಿದ್ದಾರೆ ಅಂತ ಇಲ್ಲಿ ಬರ್ತಾ ಇರುವಂಥದ್ದು. ಓಕೆ, ನಿಮ್ಗೆ ಅರ್ಥ ಆಗ್ತಿದೆ ಅನಿಸುತ್ತೆ. ಅಂದರೆ ನಿಮ್ಮ ವ್ಯಕ್ತಿ ಅವರ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ತಿದ್ದಾರೆ. ನಿಮ್ಮ ಪರಿಸ್ಥಿತಿಗಿಂತ ಅವರ ಪರಿಸ್ಥಿತಿ ಹೇಗಿದೆ, ಅವರು ಹೇಗೆ ಒಂದು ಸೇಫ್ ಝೋನಲ್ಲಿ ಇರಬೇಕು, ಆ ವ್ಯಕ್ತಿ ನಿಮ್ಮ ಒಂದು ರೀತಿಯಲ್ಲಿ ನಿಮ್ಮ ಪರಿಸ್ಥಿತಿಗಳನ್ನು ನೀವು ಏನೋ ಹ್ಯಾಂಡಲ್ ಮಾಡ್ತೀರಾ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ವೆಯ್ಟ್ ಮಾಡ್ತಾ ಇದ್ದಾರೆ ಅವರ ಪರಿಸ್ಥಿತಿ ಕ್ಲಿಯರ್ ಆಗಲಿ, ಒಂದು ಅವರ ಏನಿದೆ ಅವ್ರದ್ದು ಎನರ್ಜಿ ವೈಸ್ ಏನಿದೆ ಅದು ಒಂದು ರೀತಿಯಲ್ಲಿ ಸದ್ಯಕ್ಕೆ ಸಮಾಧಾನವಾಗಿ ಸರಿ ಮಾಡ್ಕೊಳ್ಳೋಣ ಅನ್ನೋದು ಕೆಲವ್ರಿಗೆ ಇಲ್ಲಿ ಇರ್ಬೋದು. ನಿಮ್ಮ ಮನಸ್ಥಿತಿ ಆಗಿರ್ಬೋದು, ಪರಿಸ್ಥಿತಿ ಆಗಿರ್ಬೋದು, ಕೆಲವ್ರಿಗಿನ್ನ ಅರ್ಥ ಕೂಡ ಆಗಿಲ್ಲ. ಅಂದರೆ ಹೇಳಿದ್ನಲ್ಲ, ಅವ್ರದ್ದೇ ಒಂದು ರೀತಿಯಲ್ಲಿ ಅವರು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ಅವ್ರಿಗೆ ತುಂಬ ಪ್ರಾಮುಖ್ಯತೆ ಅಂತ ಅನ್ನಿಸ್ತಾ ಇದೆ. ಅವರ ಪರಿಸ್ಥಿತಿ ತುಂಬ, ಅವ್ರ ಪರಿಸ್ಥಿತಿಗಳು ಅವ್ರಿಗೆ ಒಂದು ರೀತಿಯ ಸೇಫ್ ಝೋನನ್ನು ಕೊಡ್ತಾ ಇದೆ. ಮತ್ತು ಇಲ್ಲಿ ನೀವು ಇಬ್ಬರೂ ಕೂಡ ದೂರ ಇರ್ಬೋದು. ಕೆಲವರು ಹತ್ರ ಇದ್ರೂ ಕೂಡ ನಿಮ್ಮ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಕೆಲವರು ದೂರ ಇದ್ರೂ ನಿಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಯಾಕಂದರೆ ನೀವು ಹತ್ರದಲ್ಲಿದ್ದೀರಾ ಅನ್ನೋ ಒಂದು ಬೇಜಾರು ಅವ್ರಿಗಿದೆ. ಬೇಜಾರು ಇರೋದ್ರ ಜೊತೆಗೆ ಅವ್ರು ನಿಮ್ಮ ಜೊತೆ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಅನ್ಸ್ಬೋದು ಇದು. ಯಾಕೆ ಅಂತಂದರೆ ಅವರು ನಿಮ್ಮದು ಕನೆಕ್ಷನ್ ಇರೋದ್ರಿಂದ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಮುಂಚೆಗಿಂತ ಇವಾಗ ಒಂದು ರೀತಿಯಲ್ಲಿ ಮುಜುಗರನ ತರಿಸ್ತಾ ಇರ್ಬೋದು. ಹಾಗಾಗಿ ಅವ್ರ ನಿಮ್ಮ ಪರಿಸ್ಥಿತಿಗಿಂತ ಅವ್ರ ಪರಿಸ್ಥಿತಿ ಏನೋ ಮುಜುಗರ ತಂದ್ಕೊಡುವಂಥ ರೀತಿಯಲ್ಲಿ ಇರ್ಬೋದು.
ಮತ್ತು ಕೆಲವ್ರಿಗೆ ಇಲ್ಲಿ ತುಂಬ ಕನೆಕ್ಷನ್ ಇದೆ, ಒಂದು ಲವ್ ಮ್ಯಾರೇಜ್ ಆಗಿರ್ಬೋದು, ನೀವು ತುಂಬ ಇಷ್ಟಪಟ್ಟು ಮದುವೆ ಆಗಿರುವಂಥ ವ್ಯಕ್ತಿಗಳಾಗಿರ್ಬೋದು. ಅದನ್ನು ಒಂದು ರೀತಿಯಲ್ಲೇ ತುಂಬ ಹತ್ತಿರದಲ್ಲಿದ್ರೂ ಕೂಡ ನಿಮ್ಮ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಕೆಲವರು ನಿಮ್ಮ ವ್ಯಕ್ತಿತ್ವ ಆಗಿರ್ಬೋದು, ನಿಮ್ಮ ಮಾನಸಿಕವಾಗಿ ಆಗಿರ್ಬೋದು, ಕೆಲವರಿಗೆ ಅರ್ಥ ಆಗ್ತಾ ಇದೆ. ಆದ್ರೂ ಕೂಡ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗ್ತಾ ಇಲ್ಲ, ಹಂಚ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅವರಿಗೆ ನಾರ್ಮಲ್ಲಾಗಿ ತೊಗೊಳೋದಕ್ಕೂ ಆಗ್ತಾ ಇಲ್ಲ. ಕೆಲವರು ತುಂಬ ಡೀಪಾಗಿ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಪರಿಸ್ಥಿತಿಗಳ ಬಗ್ಗೆ. ಡೀಪಾಗಿ ಯೋಚನೆ ಮಾಡಿ ಇದನ್ನು ಹೇಗೆ ಸಾಲ್ವ್ ಮಾಡ್ಕೊಳ್ಳೋದು, ಯಾವ ರೀತಿಯಲ್ಲಿ ಸಮಾಧಾನ ಮಾಡ್ಕೊಳ್ಳೋದು ಅನ್ನೋದು ಇದೆ. ತುಂಬ ಇಲ್ಲಿ ಅವ್ರಿಗೂ ಕೂಡ ಇನ್ಸರ್ಟ್ ಆಗಿದೆ ನಿಮ್ಗಾಗಿರುವಂಥದ್ದು, ನಿಮಗೆ ನೋವು ಕೊಟ್ಟಿರುವಂಥದ್ದು ಆಗಿರ್ಬೋದು. ಒಂದು ರೀತಿಯಲ್ಲಿ ಅವ್ರಿಗೆ ಏನೋ ಒಂದು ಗಿಲ್ಟ್ ಕಾಡ್ತಾ ಇದೆ ಅಂತ ಇದೆ. ಎಂಥ ತಪ್ಪು ಮಾಡಿಕೊಂಡೆ, ಎಂಥ ತಪ್ಪು ಮಾಡಿದೆ ಅನ್ನೋ ಒಂದು ಫೀಲಿಂಗ್ಸ್ ಅವ್ರಿಗಿದೆ. ಅವ್ರ ಫೀಲಿಂಗ್ಸ್ ತುಂಬ ಹೈ ಎನರ್ಜಿಲಿದೆ. ಕೆಲವ್ರಿಗೆ ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಅವರು ಥಿಂಕಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ಅವ್ರಿಗೆ ಆ್ಯಕ್ಚುಲಿ ಎಲ್ಲ ಗೊತ್ತಿದ್ದೂ ಕೂಡ ದೊಡ್ಡ ತಪ್ಪು ಮಾಡಿದ್ದೀನಿ ಅನ್ನೋ ಒಂದು ಫೀಲಿಂಗ್ ತುಂಬ ಇದೆ ನಿಮ್ಮ ವ್ಯಕ್ತಿಗೆ. ಕೆಲವ್ರಿಗಿಲ್ಲಿ ಹೊಸ ಪ್ರೀತಿ ಬಂದಿರ್ಬೋದು, ಹಾಗಾಗಿ ನಿಮ್ಮ ಪರಿಸ್ಥಿತಿ ಅರ್ಥ ಆಗ್ತಾ ಇಲ್ಲದೆ ಇರ್ಬೋದು. ಅವ್ರ ಕಡೆ ಹೆಚ್ಚು ಗಮನ ಕೊಡ್ತಾ ಇರ್ಬೋದು, ಅವ್ರ ಕಡೆ ಎಷ್ಟು ಒಂದು ರೀತಿಯಲ್ಲಿ ಪ್ರಾಮುಖ್ಯತೆನ ಕೊಡ್ತಾ ಇರ್ಬೋದು. ಕೆಲವ್ರಿಗೆ ಇಲ್ಲಿ ಕೆಲಸದ ವಿಚಾರವಾಗಿ ಬಂದಿರುವಂಥದ್ದು, ಅಂದರೆ ಕೆಲಸದ ಕಡೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ, ಹಂಗಾಗಿ ನಿಮ್ಮ ಪರಿಸ್ಥಿತಿಗಳನ್ನ ಅವರು ಅರ್ಥ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಮಕ್ಕಳ ವಿಚಾರವಾಗಿ ಇದೆ, ಇಲ್ಲಿ ಮಕ್ಕಳ ಕಡೆ ಹೆಚ್ಚು ಫೋಕಸ್ ಮಾಡ್ತಾ ಇರ್ಬೋದು. ಕೆಲವರು ಇಲ್ಲಿ ತುಂಬ ಸೀರಿಯಸ್ ಆಗಿ ಮಕ್ಕಳ ಬಗ್ಗೆ ಯೋಚನೆ ಮಾಡಿಕೊಂಡು ನಿಮ್ಮನ್ನು ಅವಾಯ್ಡ್ ಮಾಡೋದಾಗಿರ್ಬೋದು, ನಿಮ್ಮ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಕೆಲವ್ರಿಗೆ ಇಲ್ಲಿ ಸಂದೇಶ ಇರೋದು, ದಯವಿಟ್ಟು ನಿಮ್ಮ ಜೊತೆ ಇದ್ಕೊಂಡು ಎಲ್ಲ ಕೇರ್ ಮಾಡ್ತಿದ್ರೆ, ಬಟ್ ನಿಮ್ಮ ಪರಿಸ್ಥಿತಿ ಅವ್ರಿಗೆ ಅರ್ಥ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಅಂದರೆ ಅವರು ಏನೋ ಒಂದು ಸ್ಟಕ್ ಎನರ್ಜಿಲಿ ಇದ್ದಾರೆ. ಅದನ್ನು ಏನು ಅಂತ ಅವ್ರನ್ನ ಕೇಳಿ, ಸಮಾಧಾನಕರವಾಗಿಯೇ ಕೇಳಿ, ಪ್ರೀತಿಯಿಂದ ಕೇಳಿ. ಅವರು ಏನೋ ಒಂದು ರೀತಿಯಲ್ಲಿ ಎನರ್ಜಿ ವೈಸ್ ಅದು ಏನಿದೆ ಸ್ಟಕ್ ಎನರ್ಜಿ ಅದು ಸರಿ ಹೋಗ್ಬೋದು, ಓಪನ್ ಅಪ್ ಆಗ್ಬೋದು. ಮತ್ತು ಮಾನಸಿಕವಾಗಿ ಏನೋ ಕುಗ್ತಾ ಇದ್ದಾರೆ ಅಂತ ಇದೆ. ಫೈನಾನ್ಷಿಯಲಿ ತುಂಬ ಯೋಚನೆ ಇದೆ ಅವರಿಗೆ, ಫೈನಾನ್ಷಿಯಲಿ ತುಂಬ ಸ್ಟಕ್ ಎನರ್ಜಿಲಿದ್ದಾರೆ. ಕೆಲವರು ಇಲ್ಲಿ ಮೋಸ ಮಾಡಿದ್ದಾರೆ ನಿಮಗೆ ಅಂತಲೂ ಇದೆ. ಫೈನಾನ್ಷಿಯಲಿ ವಿಚಾರವಾಗಿ ಮೋಸ ಮಾಡಿ ನಿಮ್ಮ ಜೊತೆನೇ ಆಟ ಆಡ್ತಾ ಇದ್ದಾರೆ, ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ನಾಟಕೀಯವಾಗಿ ನಿಮ್ಮ ಜೊತೆ ಇರ್ಬೋದು ಕೆಲವರು ಇಲ್ಲಿ ಅಂತಲೂ ಇದೆ. ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ ಅಂತಲೂ ಕೂಡ ಇದೆ. ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ಬಟ್ ನಿಮಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸದ್ಯಕ್ಕೆ ಸೇಫ್ ಝೋನಲ್ಲಿ ಇರೋದಕ್ಕೆ ಟ್ರೈ ಮಾಡಿ ಅಂತ ಇದೆ. ಮತ್ತು ನಿಮ್ಮ ಇಲ್ಲಿ ವ್ಯಕ್ತಿಗಳು ಏನಿದೆ ಅಂತ ಅಂದರೆ, ಒಂದು ರೀತಿಯಲ್ಲಿ ಅಂದರೆ ನೀವು ಮಾಡ್ತಾ ಇರುವಂಥದ್ದು ನಿಮಗೆ ದೊಡ್ಡದು ಅನಿಸಿದೆ, ಅವರಿಗೆ ಮಾಡ್ತಾ ಇರುವಂಥ ವಿಚಾರಗಳೇನಿದೆ ಅದು ಅವರಿಗೆ ಒಂದಿಷ್ಟು ಹೈ ಎನರ್ಜಿನ ಕೊಡುತ್ತೆ. ಅಂದರೆ ಅವ್ರು ಮಾಡ್ತಾ ಇರೋದು ಅವ್ರಿಗೆ ಸರಿ ಅನಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಒಂದು 7 month, 2 month, 3 ವೀಕ್ಸ್ ಇಲ್ಲ 4 ಡೇಸ್ ಆಗಿರ್ಬೋದು, ಗೊತ್ತಿಲ್ಲ. ಈ ಎನರ್ಜಿ ಇಲ್ಲಿಗೆ ಬರ್ತಿದೆ. ಅವರಿಗೆ ನೀವು ಮಾಡೋದು ನಿಮಗೆ ಸರಿ ಅನಿಸಿದೆ, ಅವ್ರಿಗೆ ಮಾಡಿದ್ದು ಅವ್ರಿಗೆ ಸರಿ ಅನ್ನಿಸ್ತಾ ಇದೆ. ಹಾಗಾಗಿ ಕೂತು ಮಾತಾಡಿದರೆ ಸರಿ ಹೋಗ್ಬೋದೇನೋ, ಇಲ್ಲ ಅಂದರೆ ಎಲ್ಲಾದರೂ ಪ್ರಯಾಣ ಹೋಗಿ ಒಟ್ಟಿಗೆ ಹೋಗಿ ಮಾತಾಡೋದ್ರಿಂದನೂ ಕೂಡ ಒಂದಿಷ್ಟು ಸಮಾಧಾನಕರವಾಗಿ ಇರ್ಬೋದೇನೋ. ಪ್ರಕೃತಿ ಜಾಗದಲ್ಲಿ ಇರುವಂಥ ಪ್ರದೇಶಗಳಿಗೆ ಹೋಗಿ, ಅಂದರೆ ಗಿಡ ಮರಗಳು, ನೀರು ಹರಿಯುವಂಥ ಜಾಗ ಏನಿದೆ ಅಲ್ಲಿ ಒಂದು ವಿಶಾಲವಾಗಿರುವಂಥ ಜಾಗಗಳಿರುತ್ತಲ್ಲ, ಪ್ರಶಾಂತವಾಗಿರುವಂಥ ಆ ಜಾಗದಲ್ಲಿ ಕೂತು ಮಾತಾಡಿದ್ರೂ ಕೂಡ ಏನೋ ಒಂದು ಸಂದೇಶ ಸಿಗುತ್ತೆ, ಏನೋ ಒಂದು ಸಮಾಧಾನಕರವಾಗಿರುವಂಥದ್ದು, ಏನೋ ಎನರ್ಜಿ ಪಿಕ್ ಆಗ್ಬೋದು ಅಂತ ಕೂಡ ಇದೆ. ಮತ್ತು ಇಲ್ಲಿ ಏನೋ ಫಿಶ್ಶಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಕೆಲವರು, ಒಂದು ಫಿಶ್ ಲ್ಯಾಂಡ್ ಇಡೋದಾಗಿರ್ಬೋದು, ಇಲ್ಲ ಫಿಶ್ ಬಗ್ಗೆ ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಪ್ರಯಾಣದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಆರೋಗ್ಯದಲ್ಲಿ ಎಚ್ಚರಿಕೆಯಿಂದ ಇರಿ. ನಿಮ್ಮ ಆರೋಗ್ಯದವಾಗಿ ಏನೇ ಸಮಸ್ಯೆ ಇದ್ರೂ ಸರಿಯಾಗಿ ಅವರು ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ಪರ್ಸನ್ ಯಾರಿದ್ದಾರೆ, ಥರ್ಡ್ ಪರ್ಸನ್ ಇರ್ಬೋದು, ಇಲ್ಲ ಅಂತಂದರೆ ನಿಮ್ಮ ಲವರ್ಸ್ ಇರ್ಬೋದು, ಇಲ್ಲ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು, ಅವ್ರು ಏನೋ ಒಂದು ರೀತಿಯಲ್ಲಿ ಹೇಳಿದ್ರು ಕೂಡ, ನಿಮ್ಗೆ ಆರೋಗ್ಯದ ವಿಚಾರವಾಗಿ ಹೇಳಿದ್ರು ಕೂಡ ಅದನ್ನು ರಿಸೀವ್ ಮಾಡ್ತಾ ಇಲ್ಲ ಅಂತ ಬೇಜಾರು ನಿಮ್ಗೆ ತುಂಬ ಇರ್ಬೋದು. ತುಂಬ ಇಲ್ಲಿ ನೋವು ಪಡ್ತಾ ಇದ್ದೀರಾ. ನಿಮಗೆ ಆಗ್ತಾ ಇರುವಂಥ ಬಾಯಿ ಬಿಟ್ಟು ಹೇಳಿದರೂ ನಿಮ್ಮ ಪರಿಸ್ಥಿತಿ ಅವರಿಗೆ ಅರ್ಥ ಆಗ್ತಾ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ತುಂಬ ಇದೆ. ತುಂಬಾ ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ಇಲ್ಲಿ ಸಮಾಧಾನವಾಗಿ ಕೂತು ಮಾತಾಡೋದ್ರಿಂದ ಕೆಲವು ವಿಚಾರಗಳು ಸರಿ ಹೋಗ್ಬೋದು ಅಂತಲೂ ಇದೆ. ಯಾರಿಗೂ ಇಲ್ಲಿ ಹೊಸ ಪ್ರೀತಿ ಬರುವಂಥದ್ದು ಕೂಡ ಇದೆ, ಹೊಸ ಅವಕಾಶಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲಸದ ವಿಚಾರವಾಗಿ ಯಾರೆಲ್ಲ ಟ್ರಿಗರ್ ಪಡ್ತಾ ಇದ್ರೆ ಅವರು ನಿಮ್ಮಿಂದ ದೂರ ಇರ್ಬೋದು, ಕೆಲಸನೂ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮಗು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮಗು ಆಗುವಂಥದ್ದು ಕೂಡ ಇದೆ. ಮತ್ತು ಇಬ್ಬರು ಕನೆಕ್ಷನ್ ತುಂಬ ಹತ್ರನೇ ಇದೆ. ದಯವಿಟ್ಟು ಭಿನ್ನಾಭಿಪ್ರಾಯಗಳಿಂದ ದೂರ ಇರ್ಬೋದು. ಬಟ್ ಕೆಲವ್ರಿಗಿಲ್ಲಿ ಆದಷ್ಟು ಹತ್ರನೇ ಇದೆ, ಅಂದರೆ ಕನೆಕ್ಷನ್ ಕಟ್ಟಾಗ್ಬಿಡುತ್ತೆ ಅನ್ನೋ ಎನರ್ಜಿಲಿ ಇರ್ಬೋದು. ಯಾಕಂದರೆ ನೀವು ಪರಿಸ್ಥಿತಿ ಅರ್ಥ ಮಾಡ್ಕೊಳ್ತಾರೆ, ಇವ್ರಿಗೆ ಅರ್ಥ ಆಗಲ್ಲ ಅನ್ನೋದಿರ್ಬೋದು, ಮತ್ತು ಕನೆಕ್ಷನ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.